ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನಿಸುತ್ತೆ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ನಾವೆಲ್ಲರೂ ಮೂವಿಗೆ ಹೋಗ್ತಾ ಇದ್ದೀವಿ. ಯಾವ ಮೂವಿನೇ?
ದ್ವಾಪರ.
ದ್ವಾಪ ಕೃಷ್ಣಂ ಪ್ರಣಯಂ ಸಖಿ ಅಲ್ಲ, ಪ್ರಣಯ ಕೃಷ್ಣಂ ಪ್ರಣಯಂ ಸಖಿ ಮೂವಿಗೆ ನಮ್ಮಮ್ಮ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಕೃಷ್ಣ ಕೃಷ್ಣಂ ಪ್ರಣಯ ಸಖಿ.
ಮಗಳು, ಈ ಕಡೆ ಮಗ, ಹಸ್ಬೆಂಡು ಎಲ್ಲ ಹೋಗ್ತಾ ಇದ್ದೀವಿ. ಸೊ ಹೇಗಿರುತ್ತೆ ಏನು ಮೂವಿ ಅಂತ ಹೇಳ್ತೀನಿ. ಮಾಲ್ಗೆ ಹೋಗ್ತಾ ಇರೋದು. ಯಾವ ಮಾಲು ಅದು? ಗ್ಲೋಬಲ್, ಡಿ ಕೆ ಶಿವಕುಮಾರ್ ಅವ್ರ ಮಾಲು, ಮೈಸೂರು ರೋಡಲ್ಲಿ ಓಪನ್ ಆಗಿದೆ ಅಲ್ಲ ಹೊಸದಾಗಿ ಅದು. ಆ ಮಾಲ್ಗೆ ಪಿ we are ಹೋಗ್ತಾ ಇದ್ದೀವಿ ಮೂವಿಗೆ. ಹೇಗಿರುತ್ತೆ ಏನೋ ಅಂತ, ಚೆನ್ನಾಗಿದೆ ಅಂತ ತುಂಬ ಜನ ಹೇಳ್ತಿದ್ರು. ತುಂಬ ಜನ ಹೋಗಿ ಬಂದ್ವಿ, ತುಂಬ ಚೆನ್ನಾಗಿದೆ, ಕೊಟ್ಟಿರೋ ದುಡ್ಡಿಗೆ ಮೋಸ ಇಲ್ಲ ಅಂತೆಲ್ಲ ರಿವ್ಯೂಸ್ ಕೊಟ್ಟಿದ್ರಲ್ಲ. ಸೊ ನಾವು ಎಷ್ಟೊಂದು ದಿನ ಆಗಿತ್ತು ನಾವು ಮೂವಿಗೆ ಲಾಸ್ಟ್ ಹೋಗಿದ್ದೆ ಜೈಲರ್ ಅನಿಸುತ್ತೆ, ತಮಿಳ್ ರಜನಿಕಾಂತ್ ಅವ್ರ ಮೂವಿ. ಅವ್ರ ಮೂವಿಗೆ ಹೋಗಿದ್ದು ಲಾಸ್ಟ್ ನಾವು. ಕನ್ನಡ ಯಾವುದಕ್ಕೂ ಹೋಗಲೇ ಇಲ್ಲ ನಾವು.
ಕಾಂತಾರ.
ಕಾಂತಾರ ಅದು ಅದಕ್ಕೆ ಮುಂಚೆನೇ ನೋಡಿದ್ದು ಅನ್ಕೋತೀನಿ ಅಲ್ಲ, ಲಾಸ್ಟ್ ಇದೇನೆ ನೋಡಿದ್ದು. ಸೊ ಈ ಮೂವಿ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿದ್ದಕ್ಕೆ ಸೊ ಹೋಗೋಣ, ನೋಡೋಣ ಹೇಗಿರುತ್ತೆ ಅಂತ ಹೋಗ್ತಾ ಇದೀವಿ. ಹೇಗಿರುತ್ತೆ ಏನೋ ಅಂತ ನೋಡಿಬಿಟ್ಟು ಹೇಳ್ತೀನಿ, ನೋಡ್ಬೋದಾ ಏನು ಅಂತ. ಏಯ್ಟ್ ಜನ ಹೀರೋಯಿನ್ಸ್ ಇರೋದ್ರಿಂದ ಏನೋ ಡಿಫ್ರೆಂಟ್ ಕಾನ್ಸೆಪ್ಟ್ ಇರ್ಬೋದು ಅಂದ್ಕೊಂಡು ಎಂಟು ಜನ,
ಏಯ್ಟ್ ಜನ ಅಂತ.
ಏಯ್ಟ್ ಮೆಂಬರ್ಸ್, ಏಯ್ಟ್ ಗರ್ಲ್ಸ್.
ಆಡಲ್ಲಿ ಮಾತ್ರ ಇರೋದು.
ಹ್ಞೂ
ಅದರಲ್ಲಿ ಹೀರೋಯಿನ್ ಎಂಟು ಜನ ಅಲ್ಲ, ಆ ಹಾಡಲ್ಲಿ ಮಾತ್ರ ಒಂದು ಕನಸು ಕಾಣೋದಷ್ಟೇ.
ಮತ್ತೆ ಆಡಲ್ ಕನ್ಸ್ಕೊಳದ? ನೀನೆಲ್ಲಿ ನೋಡಿದ್ದೆ?
ನಮ್ಮ ಹೋಗಿರೋರು ಹೇಳೋದು.
ನನಗೆ ಹೆಂಗೆ ಗೊತ್ತದು ಎಂಟು ಜನ ಹೀರೋಯಿನ್ ಅಂತ ಅಂದ್ಕೊಂಡಿದ್ದೆ. ಸೊ ಗೊತ್ತಿಲ್ಲ, ನೋಡೋಣ, ಹೋಗಿ ನೋಡಿಬಿಟ್ಟು ಹೇಳ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ನನ್ನ ಚಾನಲ್ನ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಹೋಗೋಣ. ಈಗ ಹೋಗ್ತಾ ಇದ್ದೀವಿ ಗೈಸ್. ಅಷ್ಟೊಂದೇನು ಟ್ರಾಫಿಕ್ ಇಲ್ಲ. ಈಗ ಆಲ್ಮೋಸ್ಟ್ ಆರೂವರೆ ಆಗಿದೆ. ನಾವು ಏಳು ಗಂಟೆಗೆ ಬುಕ್ ಮಾಡಿರೋದು, ಆರಾಮಾಗಿ ಹೋಗ್ಬೋದು, ಟೈಮ್ ಇದೆ. ಸೊ ಹೋಗ್ತಾ ಇದ್ದೀವಿ. ಮತ್ತು ಇನ್ನೊಂದೇನೆಂದರೆ ನಮ್ಮ ಹಸ್ಬೆಂಡ್ದು ಕಾರ್ಡ್ ಇದೆ ಕೊಟೆಕ್ಕು. ಕೊಟೆಕ್ ಕಾರ್ಡಲ್ಲಿ ಮಂತ್ಲಿ ಟೂ ಟಿಕೆಟ್ಸ್ ಏನೋ ಸಿಗುತ್ತೆ. ನಾವು ಜೈಲರ್ ಮೂವಿಗೆ ಹೋಗಿ ಒಂದು ಸಿಕ್ಸ್ ಮಂತ್ ಆಗಿರ್ಬೋದು, ಆಲ್ ಆಲ್ಮೋಸ್ಟ್ ಆಗಿದೆ. ಈ ಮನೆಗೆ ಬಂದೆ ನಾವು ಒಂದು ಫೋರ್ ಫೈವ್ ಮಂತ್ ಆಯ್ತಲ್ವಾ, ಅದಕ್ಕೆ ಮುಂಚೆ ಆ ಮನೇಲಿದ್ದಾಗ ಹೋಗಿದ್ದು ನಾವು. ಸೊ ಹಂಗಾಗಿ ಪೆಂಡಿಂಗ್ ಇತ್ತು, ತುಂಬ ಟಿಕೆಟ್ಸ್ ಇತ್ತು, ಒಂದು ಹತ್ತು ಇತ್ತಾ, ಹದಿನೈದು ಹದಿನೈದು ಟಿಕೆಟ್ಸ್ ಏನೋ ಇತ್ತಂತೆ. ಇವರು ಇವ್ರ ಹುಡುಗರಿಗೆಲ್ಲ ಬುಕ್ ಮಾಡಿಸಿ ಕೊಟ್ಟಿದ್ದಾರೆ, ಅವರು ಪಾಪ ಕೆಲಸ ಮಾಡೋ ಹುಡುಗರು ಹೋಗಿ ನೋಡಲಿ ಅಂತ. ಇನ್ನು ಮಿಕ್ಕಿದ್ದ ಐದು ಟಿಕೆಟು ನಮಗೆ ಫ್ಯಾಮಿಲಿಗೆ ಬುಕ್ ಮಾಡಿದರು. ಸೊ ಹಂಗಾಗಿ ಈಗ ಹೋಗ್ತಾ ಇದ್ದೀವಿ ಮೂವಿಗೆ. ಇದೊಂದು ಅಡ್ವಾಂಟೇಜ್, ಅದು ಅದೊಂದೇ ಯೂಸು ಕ್ರೆಡಿಟ್ ಕಾರ್ಡಿಂದ. ಬಿಟ್ಟರೆ ಸಾಲ ಬೆಳೀತಾ ಇರುತ್ತೆ ಅಷ್ಟೆ.
ಅದು ಯೂಸ್ ಮಾಡೋ ಮೆಥಡಲ್ಲಿ ಮಾಡಬೇಕಷ್ಟೆ. ಏನಕ್ಕೆ ಯೂಸ್ ಮಾಡಬೇಕು, ಎಷ್ಟು ಯೂಸ್ ಮಾಡಬೇಕು ಅಂತ ನಾವು ಕರೆಕ್ಟಾಗಿ ಒಂದು ಮೈಂಡ್ ಸೆಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೇಕಷ್ಟೇ. ಅದನ್ನ ಇದೆ ಅಂತ ಸುಮ್ಮನೆ ಎರ ಬಿರಿ ಖರ್ಚು ಮಾಡ್ತಾಯಿದ್ರೆ ಜಾಸ್ತಿ ಆಗತ್ತಷ್ಟೆ. ಸೊ ಬನ್ನಿ ಹೋಗೋಣ, ನೋಡೋಣ. ಗೈಸ್, ಈಗ ಬಂದ್ವಿ ಮಾಲ್ ಹತ್ರ. ಇದೇ ಮಾಲು ನೋಡಿ. ಇದೇನು ಹೆಸರು ಡಿವಿನಿಟಿ. ಏನು ಆ ಥರ ಸ್ಪೆಷಲ್ ಆಗಿಟ್ಟಿದ್ದಾರೆ ಡಿವಿನಿಟಿ ಅಂತ? Divinity Global Mall. So parking ಹೋಗ್ಬೇಕೀಗ. So ಈಗ ಪಾರ್ಕಿಂಗ್ ಮಾಡಬೇಕು. ಕಾರ್ ಕಾರ್ನ ಪಾರ್ಕಿಂಗ್ ಮಾಡಿ ಮೇಲೆ ಹೋಗಬೇಕು ಪಿ ವಿ ಆರ್ಗೆ. ಫೋರ್ತ್ ಫ್ಲೋರ್ ಇರೋದು. ಸೊ ಯಾವಾಗ ಬಂದರೂ ಇಲ್ಲಿ ಪಾರ್ಕಿಂಗಿಗೆ ಏನು ಸಮಸ್ಯೆ ಇಲ್ಲ. ನಾವು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಸೊ ಅವಾಗ ಬಂದಾಗ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಹೋಗಿದ್ವಿ. ಈಗ ಬಂದಿರೋದೇ ನಾವು ಸೆವೆನ್ ಓ ಕ್ಲಾಕ್ ಅಂದರೆ ಒಂದು ಟೆನ್ ತರ್ಟಿ ಆಗುತ್ತೆ ಮೂವಿ ಮುಗಿಯೋಷ್ಟರಲ್ಲಿ. ಸೊ ಈಗ ಪಾರ್ಕಿಂಗ್ ಬಂದಿದ್ದೀವಿ ಗೈಸ್. ಪಾರ್ಕ್ ಮಾಡ್ತಾ ಇದ್ದೀವಿ ಕಾರ್ನ. ಪಾರ್ಕ್ ಮಾಡಿ ಮೇಲ್ಗಡೆ ಹೋಗೋದು. ಹ್ಞೂ ಹ್ಞೂ ಇಳಿತೀವಿ, ನಾವು ಇಳಿತಿದ್ದೀವಿ. ಅಲ್ಲಿ ಪಾರ್ಕ್ ಮಾಡೋಕ್ಕೆ ಜಾಗ ಬೇಕಲ್ಲ, ಸೊ ಹಾಗಾಗಿ. ಹ್ಞೂ
ಕ್ರಾಕ್ಸಿನ ಚಿಂತೆ.
ನಿಂಗೆ ಜ್ಞಾನ ಇಲ್ವಾ ತಗೊಂಡೋಗ್ಬೇಕಾದ್ರೆ? ಏನಂತ ನೋಡಿ ಗೈಸ್, ನಮ್ಮ ಹುಡುಗಿ ಲಿಫ್ಟ್ ಆಪ್ರೇಟರ್ ಆಗಿದ್ದಾರೆ. ಯಾರಾದರೂ ಬಂದರೆ ಈ ಮಾಲ್ಗೆ ಇವರೇ ಮೇಲೆ ಕರ್ಕೊಂಡು ಹೋಗ್ತಾರೆ, ಕರ್ಕೊಬರ್ತಾರೆ ನೋಡಿ.
ಕ್ರಾಕ್ಸ್ ಹಾಕೊ ಬರ್ಬೇಕಾಗಿತ್ತು.
ಅಯ್ಯೋ ಅಯ್ಯೋ ಅಯ್ಯೋ, ಥರ್ಡ್ ಫ್ಲೋರ್ ಅಲ್ಲ, ಫೋರ್ತ್.
ನೋಡಿ ಗೈಸ್, ನಮ್ಮಮ್ಮ ಹಿಂಗಿದ್ದಾರೆ. ನಮ್ಮಮ್ಮನ ಔಟ್ಫಿಟ್ ಸಖತ್ತಾಗೈತೆ. ಇನ್ನು ಹಳೆ ಹೊಸ ಮಾಲ್ ಇದು, ಏನು ಮಾಡೇ ಇಲ್ಲ.
ಇನ್ನೂ ಎಲ್ಲ ಇಂಪ್ರೂವ್ ಮಾಡಬೇಕು.
ಹ್ಞೂ ಪೇಂಟ್ಸ್ ಮೇಲೆ ಹಾ ಸಖತ್ತಾಗೈತೆ, ಹಾ ಸಖತ್ತಾಗೈತೆ ಗೈಸ್. ಒಳಗಡೆ ಹೋಗೋಣ ಬನ್ನಿ. ನಮ್ಮನ್ನ ನನ್ನ ಮಕ್ಕ ನೋಡ್ತಾ ಇದ್ದೀನಿ.
ತೋರ್ಸು ಬ್ಯಾಕ್ ಕ್ಯಾಮ್ರಾ.
ಬ್ಯಾಕ್ ಕ್ಯಾಮ್ರಾ ತೋರಿಸ್ಬೇಕಂತೆ ನೋಡಿ.
ಆ ಕಡೆ ಮುಂದಕ್ಕೆ ತೋರಿಸು. ಹಂಗೆ ಹಂಗೆ ಹಿಡ್ಕೊ.
ಇಲ್ಲಿ ಮೂವೀಸ್ ಇಲ್ಲ, ಟಿಕೆಟ್ ತಗೋಬೇಕಾ ಮಮ್ಮಿ? ಈಗ
ತಗೊಂಡಾಯ್ತಲ್ಲ.
ತಗೊಂಡಾಯ್ತಂತೆ.
ಈಗ ಹೋಗೋದು. ಅಮ್ಮಗೆ ಚೆಕ್ ಮಾಡ್ತಿದ್ದಾರೆ ಗೈಸ್, ಏನಾರು ಹಿಡ್ಕೊಂಡಿದ್ದಾರಾ ಅಂತ. ಸೊ ನಮ್ಮಮ್ಮ ಎಲ್ಲ ತೋರಿಸ್ತಾ ಇದ್ದಾರೆ ಏನೇನು ಹಿಡ್ಕೊಂಡಿದ್ದೀನಿ ಅಂತ. ಅಜ್ಜಿ ತೋರಿಸ್ತಾರೆ ಈಗ ನಮ್ಮ ಅಜ್ಜಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಗೈಸ್, ಥಿಯೇಟ್ರ್ ನೋಡಿ ಹೆಂಗಿದೆ ನೋಡಿ ಗೈಸ್ ಥಿಯೇಟ್ರು. ಈಗ ಒಂದು ಸ್ವಲ್ಪ ಸೌಂಡ್ ಇರುತ್ತೆ, ವಾಯ್ಸ್ ಜೋರಾಗೆ ಮಾತಾಡ್ತಿದ್ದೀನಿ ಅಂದರೂ ಕೇಳಿಸ್ಲಿಲ್ಲ ಅಂದರೆ ಬೇಜಾರು ಮಾಡ್ಕೊಬಿಡಿ ಗೈಸ್. ನೋಡಿ ಇಲ್ಲಿ ಎಲ್ಲ ಹೆಂಗಿದೆ, ನಮ್ಮ ಅಜ್ಜಿ ಎಲ್ಲ ತೋರಿಸ್ಬಿಟ್ಟು ಬಂದರು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ನೋಡಿ ಅಲ್ಲೆಲ್ಲ ಜ್ಯೂಸ್ ಎಲ್ಲ ಐತಿ. ಯಪ್ಪ, ಒಂದು ಸಾವಿರ ರೂಪಾಯಿ ಏನೋ ಅಂತೆ ಅಲ್ಲಿ. ಸಾವಿರ ರೂಪಾಯಿನ? ತಡೀರಿ ಗೈಸ್, ಟೈಮ್ ಬಂದ್ಬಿಟ್ಟು ಸಿಕ್ಸ್ ಫಾರ್ಟಿ ನೈನ್.
ಗೈಸ್, ಈಗ ಒಳಗಡೆ ಬಂದು ವೆಯ್ಟ್ ಮಾಡ್ತಾ ಇದೀವಿ.
ನಮಗೆ ಕೃಷ್ಣನ್ ರಸನೇ ಬಂತು ಬಂದೈತೆ ಈಗ.
ನೋಡಿ ನೋಡಿ, ಓಡೋಗ್ತಾ ಇದೆ ಕೃಷ್ಣ, ಕಳ್ಳ ಕೃಷ್ಣ. ಸೊ ಬಂದು ವೆಯ್ಟ್ ಮಾಡ್ತಾ ಇದೀವಿ.
ವಿಡಿಯೋ ತೆಗಿಯಕ್
ಸೊ ವೆಯ್ಟ್ ಮಾಡ್ತಾ ಇದೀವಿ ಫಿಲಮ್ಗೆ ಹೋಗೋಕ್ಕೆ. ನೋಡೋಣ, ಇನ್ನೂ ಬಿಟ್ಟಿಲ್ಲ.
ಬಿಡ.
ಫೋಟೋಗಳು ಹಂಗೆ ಒಂದು ವಿಡಿಯೋ ಎಲ್ಲ ತಕ್ಕೊಂಡು ಕೂತ್ಕೊಂಡಿದೀವಿ. ಸೊ ಇಲ್ಲಿ ನೋಡಿ, ಪಾಪ್ಕಾರ್ನ್ಸ್ ಒಂದು ಇದಕ್ಕೆ ಫೈವ್ ತರ್ಟಿ ಲಾರ್ಜ್,
ಅಲ್ಲಿ ನೋಡಿ ಗೈಸ್, ಚಾಟ್ ಅಂತ ಐತಲ್ಲ ಚಾಟ್, ಅದ್ರ
ದೊಡ್ಡದಕ್ಕೆ ಫೈವ್ ಹಂಡ್ರೆಡ್ ಅಂತ. ಅಬ್ಬಬ್ಬ. ಇಲ್ಲೆಲ್ಲ ಮಾಲಿಗೆ ಬಂದು ತಿನ್ನ ತಿನ್ಬೇಕು ಅಂದರೆ ಜಾಸ್ತಿ ದುಡ್ಡು ಕೊಡಬೇಕು.
ಜಾಸ್ತಿ ದುಡ್ಡು. ಒಂದು ಸಾವಿರ ತಂದರೂ ಸಾಲಲ್ಲ, ಒಂದು ರೂಪಾಯಿಗೆ ಸಮಾನ ಇಲ್ಲೆಲ್ಲ ಗೈಸ್.
ಹ್ಮ್ ಆದರೂ ಆದರೂ ಈ ಡೈಲಾಗ್ ಹೇಳ್ತಾ ಇರೋರು ಮಧ್ಯದಲ್ಲಿ ಒಂದ್ಸಲ ಕೇಳ್ತಾರೆ.
<laughs> ಏನು ಮಾಡೋಣ ಗೈಸ್, ನೋಡಿದ್ರೆ ಅನಿಸುತ್ತೆ.
ಅಯ್ಯೋ, ಬಾಯಲ್ಲಿ ನೀರು ಬರುತ್ತೆ ಗೈಸ್.
ಹ್ಞೂ ಆಹಾ, ನೋಡಿದ್ರೆ ಹೆಂಗೈತಿ ನೋಡಿ ಗೈಸ್, ಆ ವಿಡಿಯೋ ನೋಡಿ ಗೈಸ್ ನೀವು.
ಯಾರೋ ಕಮೆಂಟ್ ಹಾಕೋರು.
ಗೈಸ್, ಇಲ್ಲಿ ಥಿಯೇಟ್ರ್ ಐತೆ. ಇಲ್ಲಿ ಆ ಕಡೆ ಫುಲ್ಲು ತ್ರೀ ಫೋರ್ ಫೈ, ಮತ್ತು ಆ ಕಡೆ ಅಷ್ಟೇ ಬರೀ ಫೈ ಇರೋದು. ಇನ್ನು ಆ ಕಡೆ ಇರೋದು ಅನಿಸುತ್ತೆ, ಗೊತ್ತಿಲ್ಲ. ಇಲ್ಲಿ ನಮ್ಮ ಅಜ್ಜಿ ನಮ್ಮ ಅಣ್ಣ ಕುತ್ಕೊಂಡು ಏನೇನೋ ಮಾತಾಡ್ತವ್ರೆ. ಇಲ್ಲಿ ನಮ್ಮಮ್ಮ ನಮ್ಮ ಅಪ್ಪನ ಜೊತೆ ಮಾತಾಡ್ತವ್ರೆ. ಇಲ್ಲೆಲ್ಲ ನೋಡಿ ಗೈಸ್, ಬರೀ ಅಂಗಡಿ. ಆ ಕಡೆ ಏನೋ ಸಿಕ್ಸು ಸೆವೆನು ಇಲ್ಲಿ ಅನಿಸುತ್ತೆ, ಸಿಕ್ಸು ಸೆವೆನು ಇಲ್ಲಿ, ಸೆವೆನ್ ಸೆವೆನ್ ಥಿಯೇಟರ್ಸ್ ಇದ್ದಾವೆ. ಇಲ್ಲಿ ನೋಡಿ guys, veg and non veg ಎರಡೂ ಇರುತ್ತಂತೆ. Try our delicious range of all American hot dogs. Hot dogs dogs ತಿನ್ನಂತಾರಂತೆ. Chicken tikka sandwich ಇನ್ನೂರ ಹತ್ತು ರೂಪಾಯಿ. ಅಪ್ಪಪ್ಪ. Crispy paneer, mint minty veggie delight, ಆಮೇಲೆ ಬಿ ಬಾರ್ಬಿಕ್ಯೂ ಹೋಗೇ ಬಿಡ್ತು. Refreshing tasty, better for you. Pepsi ಎಲ್ಲ ಐತೆ. Friday to Tuesday unlimited refill offer.
ಇವತ್ತು ಮಂಡೇ ಗಾಯ್ಸ್, ಇವತ್ತಿಲ್ಲ. ಈಗ ಟೈಮ್ ಆಯಿತು, ಹೋಗೋಣ ಬನ್ನಿ. ಸೊ ಗಾಯ್ಸ್, ಹೋಗ್ತಾ ಇದ್ದೀವಿ, ಬನ್ನಿ. ಮೂವಿ ಹೆಂಗೈತೆ ಅಂತ ಹೋಗೋಣ ಬನ್ನಿ ಗಾಯ್ಸ್. ನಮ್ಮಮ್ಮ ಏನು ಅವಾಂತರ ಮಾಡೋರೆ ಅಂದರೆ, ಬ್ಯಾಕ್ ಕ್ಯಾಮ್ರಾ ಹಿಡ್ಕೊಂಡು front front cam
Front camera on ಮಾಡಿ ಬ್ಯಾಕ್ ಕ್ಯಾಮ್ರಾ ಅಂತ ಕನ್ಫ್ಯೂಸ್ ಮಾಡ್ಕೊಂಡು ಉಲ್ಟಾ ಇಟ್ಕೊಂಡಿದ್ದೆ.
ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಕೊತವ್ರೆ ನಮ್ಮಮ್ಮ. ಈಗ ವಿಡಿಯೋ ನೋಡಿದ್ರೆ ಏನೇನೋ ಗೊತ್ತೈತಲ್ಲ ಅಂತ. ನಾನು ವಿಡಿಯೋ ಮಾಡಿಕೊಟ್ಟಿದ್ದು, ನಾನು
ಮಾಡ್ಕೊ ಅದು ಕರೆಕ್ಟ್, ವಿಡಿಯೋ ಮಾಡ್ಕೊಟ್ಟಿದ್ದೆ ಇವಳು.
ಮಾ ಹೇಳ್ಕೊಟ್ಟಿದ್ದು ನಾನೇ. ವಿಡಿಯೋ ಈ ಥರ ಹಿಂಗೆ ಹಿಡ್ಕೊಂಡು ಮಾಡಬೇಕು, ಹಿಂಗೆ ಮಾಡಬೇಕು ಅಂತ.
ಯಾರ್ಯಾರಿಗೆ ಗೊತ್ತಿಲ್ಲ ಕಾಂಟ್ಯಾಕ್ಟ್ ಮಾಡಿ ಗೈಸ್.
ಹ್ಞೂ ನನ್ನ ಕಾಂಟ್ಯಾಕ್ಟ್ ಮಾಡಿ.
ಇವಳ್ದು
ಐನೂರು ರೂಪಾಯಿ ಸಂಬಳ.
ಎಷ್ಟು ಸಂಬಳ?
ಐನೂರು ರೂಪಾಯಿ ಸಂಬಳ ಅಂತ ಯಾರು ಹೇಳಿದ್ದು? ನೀವೆಷ್ಟು ಅಂತ ಫಸ್ಟ್ ಹೇಳಿ. ನಾನು ಐನೂರು ರೂಪಾಯಿ ಎಲ್ಲ ಇಸ್ಕೊಳಲ್ಲ, ಅದಕ್ಕಿಂತ ಜಾಸ್ತಿನೇ ಮೊದಲೇ ಹೇಳ್ಬಿಡ್ತೀನಿ. ಏನೋ ಒಂಚೂರು ಕಡಿಮೆ ಮಾಡ್ಬೋದು, ಐನೂರಕ್ಕಿಂತ ಮೇಲೆ, ಒಂದು ಸಾವಿರಕ್ಕಿಂತ ಕೆಳಗಡೆ ಹಂಗೆ, ಒಂದು ಎಂಟುನೂರು ಹಂಗೆ, ತಿಂಗಳಿಗೆ ಅಲ್ಲ ವಾರಕ್ಕೆ.
ಹ್ಞೂ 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 ಯಾಕೆ ಸ್ಕೂನ್ ಈ ಫೇಸ್ನ ಸ್ಕ್ಯಾನ್ ಮಾಡ್ಕೊಳ್ಳಿ ಗೈಸ್, ನೀಟಾಗಿ ಬರುತ್ತೆ, ಎಲ್ಲ ಡೀಟೇಲ್ಸು ಬರುತ್ತೆ. ಈ ಫೇಸ್ನ ನೋಡ್ಕೊಳ್ಳಿ ಹೆಂಗಿದೆ,
ಇಕ್ಬಿಡಿ ಇದ್ರೊಳಗೆ ನನ್ನ ಮೂಗೊಳಗೆ ಹ್ಞೂ ತರ್ತೈತೆ ಗಾಯ್ಸ್.
ಸ್ಕ್ಯಾನ್ ಮಾಡಿ ನಿಮಗೆಲ್ಲ ಡೀಟೇಲ್ಸ್
ನಾನು ಮಧ್ಯದ ಸೀಟಲ್ಲಿರೋದು. ಈ ಕಡೆಯಿಂದ ನಾನು ಮಧ್ಯದವಳು, ಆ ಕಡೆಯಿಂದ ನಾನು ಮಧ್ಯದವಳು. ಮೂವಿ ಸಖತ್ತಾಗಿ ಕಾಣುತ್ತೆ. ಆಹಾ, ಮೂವಿ ಹೆಂಗೈತೆ ಅಂತ ಕ್ಯೂತು ಕ್ಯೂರಿಯಾಸಿಟಿ ಏನೇನೋ ಮೂವಿ.
ನೋಡೋಣ ಮೂವಿ ಹೇಗಿದೆ ಅಂತ.
ಚೆನ್ನಾಗೈತಲ್ಲ ಚಿನ್ನ ಸೀಟ್ಸು.
ಹ್ಞೂ ಚೆನ್ನಾಗಿದೆ ನೋಡಿ ಗೈಸ್, ಸೀಟೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇನ್ನೂ ಅಷ್ಟೊಂದು ಜನ ಏನು ಬಂದಿಲ್ಲ. ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗೋದು?
ಏಳು ಐದು ಏನು ರಶ್ ಇರಲಿಲ್ಲ, ಖಾಲಿ ಇತ್ತು.
ಏಳು ಐದಕ್ಕಂತೆ. ಅಷ್ಟೊಂದೇನು ಜನ ಬಂದಿಲ್ಲ.
ಎರಡು ಶೋ ಇಟ್ಬಿಟ್ಟಿವ್ರೆ, ಒಂದು ಆರು ಗಂಟೆಗೊಂದು.
ಯಾಕೆ ಯಾಕೆ ಅಷ್ಟೊಂದು ಜನ ಬಂದಿಲ್ಲ ಅಂದರೆ ಸಿಕ್ಸ್ ಓ ಕ್ಲಾಕ್ ಒಂದು ಶೋ ಇಟ್ಟಿದ್ದಾರೆ, ಅದು ಒನ್ ಅವರ್ ಗ್ಯಾಪಲ್ಲೇ ಇನ್ನೊಂದು ಇಟ್ಟಿದ್ದಾರೆ. ಸೊ ಹಂಗಾಗಿ ಜನ ಕಮ್ಮಿ ಇದ್ದಾರೆ. ನೋಡೋಣ ಸ್ಟಾರ್ಟ್ ಆಗುವಷ್ಟರಲ್ಲಿ ಹೇಗಿರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಥಿಯೇಟರ್, ಇಷ್ಟ ಆಯ್ತು ನನಗೆ ಕಾನ್ಸೆಪ್ಟ್ ಇದೆಲ್ಲ ಸಖತ್ತಾಗಿದೆ.
ನಾನು ಹಾಡಾಡ್ತೀನಿ ಕೇಳಿ ಗಾಯ್ಸ್. ದ್ವಾಪರ ಆಳುತ್ತಾ ನಿನ್ನ ನೀ ನೋಡುತ್ತಾ ಹಂಗೆ ನಾ ಬಂದೆನು ಬಂದ ಹಾಗಿದೆ, ಹಂಗೇನೆ ಸೇರುತ್ತಾ ಹಂಗೇನೆ ಆಡುತ್ತಾ ಮೀನ ಕಣ್ಣೋಳೆ ಸೊಬಗಿ ನೀರ್ದವಳೆ.
ಸಾಕು, ಮೂವಿ ನೋಡೋದು ಬಿಟ್ಟು ಓಡಾಕ್ತಾರಲ್ಲ,
ಮೂವಿ ಕಾರ್ಟೂನ್ ಬರ್ತೈತೆ ಗೈಸ್, ಕಾರ್ಟೂನು.
ನೋಡ್ಕೊಂಬಿಡು ಕುತ್ಕೊಂಡು.
ಹ್ಮ್ ಇದೇ ಬರ್ಲಿ ಗೈಸ್.
ಮೂವಿ ಚೆನ್ನಾಗಿತ್ತು, ಬಟ್ ಎಲ್ಲ ಓಕೆ. ಹೀರೋಯಿನ್ ಕ್ಯಾರೆಕ್ಟರ್ ಮಾಡಿರೋದು ಇಷ್ಟ ಆಗಿಲ್ಲ ನನಗೆ ಪರ್ಸ್ನಲಿ. ಅದೇನೋ ಅವರು ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿಲ್ಲ ಅಂತ ನನ್ನ ಅನಿಸಿಕೆ. ಎಲ್ಲದಕ್ಕೂ ಒಂದೇ ಎಕ್ಸ್ಪ್ರೆಷನ್ ಕೊಡ್ತಿದ್ರು. ಸೊ ಯಾರೋ ಹೊಸಬ್ರು ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋರು ಎಷ್ಟೊಂದು ಜನ ಹೀರೋಯಿನ್ಸ್ ಇದ್ದಾರೆ ಕನ್ನಡದಲ್ಲಿ, ಹಾಕ್ಕೊಂಡು ಮಾಡ್ಬೋದಿತ್ತು. ಸೊ ಯಾಕೋ ಗಣೇಶ್ ಅವ್ರ ಮೂವಿಗೆ ಈ ಥರ ಹೀರೋಯಿನ್ನ ತೊಗೊಂಡಿರೋದು ಸ್ವಲ್ಪ ಡಿಸಪಾಯಿಂಟ್ ಆಯಿತು ಅಷ್ಟೇ. ಅದೊಂದು ಇಷ್ಟ ಆಗಿಲ್ಲ, ನನಗೂ ಇಷ್ಟ ಆಗಿಲ್ಲ. ನಮ್ಮ ಅಕ್ಕ ನೋಡ್ಕೊಂಬಂದ್ಲು, ಅವಳು ಅದನ್ನೇ ಹೇಳಿದ್ಲು, ಹೀರೋಯಿಂದೇ ಹೇಳಿದ್ಲು.
ಗಾಯ್ಸ್, ಈಗ ಇಂಟರ್ವಲ್ ಬ್ರೇಕ್ ಬ್ರೇಕ್ ಈಗ ಬ್ರೇಕ್. ಈಗ ಎಲ್ಲಾರು ಕೂತಿದೀವಿ. ಇಲ್ಲಿ ನಮ್ಮ ಅಜ್ಜಿ ತಾತ ಕೂತವ್ರೆ. ನಮ್ಮ ಅಜ್ಜಿ ತಾತ ಅಂತ ಹಿಂಗಿದೆ. ಮೂವಿ ಚೆನ್ನಾಗೈತೆ ಗೈಸ್, ಮೂವಿ ಸಾಕಾಗೈತೆ. ಅದರಲ್ಲಿ ಫಸ್ಟ್ ಹೀರೋಯಿನ್ ಮಾತ್ರ ಒಂಚೂರು ಹಂಗೆ ಹಿಂಗೆ.
Make your corporate events and special occasions
ಓಕೆನಾ? ನಾನು ನಮ್ಮ ಅಮ್ಮನ ಜೊತೆ ಎಲ್ಲವೋ ಹೋಗ್ತಾ ಇದ್ದೀನಿ.
ಕೂತಿರ್
ನನ್ನ
unforgettable at P V R INOX.
ಬರ್ತೀನಿ, ಬೇಡ
Please please.
Our extra large screen, superior
ಒಂದ್ ಜೊತೆ ಇಲ್ಲೇ ಹೋಗ್ಬ
okay, ಇಲ್ಲೇ ಇರ್ತೀನಿ ನಾನು.
service, theatre layout, wide range of on-the-go menu and advanced audio-visual technology create the perfect setting.
ಒಂದು ಸ್ವಲ್ಪ ನಾಯ್ಸ್ ಇದೆ guys, adjust ಮಾಡ್ಕೊಳ್ಳಿ.
For details and venue bookings, call double
ತೋರ್ಸಿ ಮತ್ತೆ ಹಂಗೆ ಹೋಗ್ಬರ್ತಾನೆ.
ಹ್ಞೂ, ಅವಲ್ಲೆಲ್ಲ ಹೋಗ್ತವ್ರೆ.
eight double zero nine double zero double zero nine.
ನಮ್ಮಮ್ಮ ನಮ್ಮಮ್ಮ ಅಲ್ಲಿದ್ದಾರೆ, ಹಿಂಗೋಗ್ತಾರೆ.
P V R INOX brings you big fill with small bill in association with Easy Diner.
ಅದ್ರ ಬದಲು ಹಿಂಗೆ ಹೋಗಿ ಹಿಂಗೆ ಹೋಗ್ಬೋದಾಗಿತ್ತು. Sound ಬರ್ತಾ ಇದೆ ಗಾಯ್ಸ್, ಸಾರಿ.
Now get up to twenty-five percent off on your food and beverage transactions at the cinema concession when you pay via Easy Diner.
ನಿಲ್ತಾನೆ ಇಲ್ಲ, ಇದೇನಿದು ನಿಲ್ಲದೇ ಇಲ್ಲ ಅನ್ನುತ್ತೆ. okay guys, ಆಮೇಲೆ Movie ಮುಗಿದ್ಮೇಲೆ ಹೆಂಗೈತೆ ಅಂತ ಹೇಳ್ತೀವಿ.
Don't forget this while placing your food order and download the Easy Diner app.
ಅಲ್ಲಿವರೆಗೂ wait and watch
Terms and conditions apply.
guys. ನಮ್ಮಮ್ಮ ಬರ್ತವ್ರೆ, ಬಂದಾಗ ತೋರಿಸ್ತೀನಿ. ಅಲ್ಲಿ ತನಕ ನಾನು ಇಲ್ಲೇ ಕೂತಿರ್ತೀನಿ. ಈಗ ಮತ್ತೆ ಸ್ಟಾರ್ಟ್ ಆಯ್ತು. ಇಲ್ಲ, ಸ್ಟಾರ್ಟ್ ಆಗಿಲ್ಲ ಗಾಯ್ಸ್. ನಾಯ್ಸ್ ಐತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಲ್ಲಿ ನೋಡಿ ಗಾಯ್ಸ್, ಇಲ್ಲಿ ನಮ್ಮಮ್ಮ ಬಂದರು.
Movie madam
ಚೆನ್ನಾಗಿತ್ತು, ಚೆನ್ನಾಗಿತ್ತು,
ಒನ್ ಟೈಮ್ ಅಲ್ಲ, ಬಾ ಹೋಗೋಣ. ಇದು ಮತ್ತೆ ಯು ಬಿಗೆ ಹೋಯ್ತಿದ್, ಮೇ ಬಿ ಇದು ಮೇಲ್ ಬರಲ್ಲ ಅನ್ಸುತ್ತೆ, ಅದು ಒಂದೇ ಅನ್ಸುತ್ತೆ ಬರೋದು. ಹಾಂ, ಇದು ಬರ್ತೈತೆ. ಈಗ ಮೂವಿ ಮುಗಿಸ್ಕೊಂಡು ಹೊರಟಿದೀವಿ. ಈಗ ಟೆನ್ ಟ್ವೆಂಟಿ ಟೈಮ್. ಸೊ ಹೇಗಿತ್ತು ಮೂವಿ?
ಚೆನ್ನಾಗಿತ್ತು.
ಚೆನ್ನಾಗಿತ್ತ? ನಾನು ಹೆಂಗಿತ್ತಮ್ಮ? ನೋಡ್ಬೋದಾ? ಒಂದ್ಸಲ ನೋಡ್ಬೋದು, ಎರಡನೇ ಸಲ ಮತ್ತೆ ನೋಡೋಕ್ಕೇನು ಮನೇಲಿ ಹಾಕಿದ್ರೆ, ಟಿ ವಿಲಿ ಹಾಕಿದ್ರೆ ನೋಡ್ಬೋದು. ಬಟ್ ಥಿಯೇಟ್ರಿಗೆಲ್ಲ ಎರಡನೇ ಸಲ ಬಂದು ನೋಡೋಕ್ಕಾಗಲ್ಲ, ಒಂದ್ಸಲ ನೋಡ್ಬೋದು ಅಷ್ಟೇ. ಬಟ್ ನನಗೆ ತುಂಬ ಕಾಮಿಡಿ ಎಲ್ಲ ಚೆನ್ನಾಗಿದೆ ರಂಗಾಯಣ ರಘು ಅವ್ರದ್ದು.
ಕಾಮಿಡಿ ಕಸ್ಬಿಡು.
ಮತ್ತು ಎಷ್ಟು
ಗೊತ್ತಿಲ್ಲ.
ಸಾಧು ಕೋಕಿಲ ಅವರೆಲ್ಲ ಮಾಡಿರೋದಕ್ಕೆ ತುಂಬ ಚೆನ್ನಾಗಿದೆ. ಬಟ್ ಹೀರೋಯಿನ್ನು ಮಾಡ್ಕೊಂಡಿದ್ದಾರಲ್ಲ ಪ್ರಣಯ ಅನ್ನೋ ಕ್ಯಾರೆಕ್ಟ್ರ್, ಅದು ನಂಗೆ ಇಷ್ಟ ಆಗಿಲ್ಲ. ಅವರು ಅಷ್ಟೊಂದು ಚೆನ್ನಾಗಿ ಮಾಡಿಲ್ಲ, ಹೊಸಬ್ರು ಅನಿಸುತ್ತೆ. ಅವ್ರ ಬದಲು ಬೇರೆಯವ್ರನ್ನ ಹಾಕ್ಕೊಂಡು ಮಾಡಿದರೆ ಚೆನ್ನಾಗಿರೋದು. ಅದು ಬಿಟ್ಟರೆ ಇನ್ನೆಲ್ಲವರು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ಒಂದ್ಸಲ ನೋಡ್ಬೋದು. ಕೊಟ್ಟಿರೋ ದುಡ್ಡಿಗೆ ಮೋಸ ಇಲ್ಲ. ಅವರೆಲ್ಲ ಆ ಪ್ರಣಯ ಅನ್ನೋ ಕ್ಯಾರೆಕ್ಟರ್ ಮಾಡಿರೋ ಹೀರೋಯಿನ್ ಎಲ್ಲದಕ್ಕೂ ಒಂದೇ ಎಕ್ಸ್ಪ್ರೆಷನು. ಲಾಸ್ಟ್ ಲಾಸ್ಟ್ ಎಂಡಿಂಗಲ್ಲಿ ಒಂದೆರಡು ಸೀನ್ ಚೆನ್ನಾಗಿ ಮಾಡಿರ್ಬೋದು ಅಷ್ಟೇ. ಸ್ಟಾರ್ಟಿಂಗಲ್ಲಂತೂ ಚೆನ್ನಾಗೇ ಇಲ್ಲ, ಇಷ್ಟ ಆಗಿಲ್ಲ ನನಗೆ. ನಂಗೆ ಪರ್ಸ್ನಲ್ ಇಷ್ಟ ಆಗಿಲ್ಲ, ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ.
ಹೇಳ್ತೀನಿ ಬಿಡು, ಆಯಿತು.
ಸೊ ಈಗ ಹೊರಟಿದ್ದೀವಿ, ಹತ್ತುವರೆ ಆಗಿದೆ. ಮನೆಗೆ ಹೋಗಿ ಸಾಂಬಾರಿದೆ, ರೈಸು, ನಮ್ಮಮ್ಮಂಗೆ ಮುದ್ದೆ ಮಾಡಿಕೊಟ್ಟು ಊಟ ಮಾಡಿ ಮಲ್ಕೋಬೇಕಷ್ಟೆ.
ನನ್ನ ಗಂಡಂಗೆ ಹಾಲು ಕೊಟ್ಟು.
ಹ್ಞೂ
ರಂಬಲ್ ಟಂಬಲ್ ಅಂತ ಯಾವುದೋ
ಏ ಮಾಲ್ ಹೆಂಗಿತ್ತೆ ಸ್ವರ್ಣ ಗೌರಿ?
ಮಾಲ್ ಏನು ಚೆನ್ನಾಗಿದ್ದಿಲ್ಲ, ಏನೂ ಇದ್ದೇ ಇಲ್ಲ ಅಲ್ಲಿ ಮಾಲ್.
ಮಾಲ್ ಚೆನ್ನಾಗಿದೆ, ಬಟ್ ಇನ್ನೂ ಎಷ್ಟೊಂದು ಶಾಪ್ಸ್ ಓಪನ್ ಆಗಿಲ್ಲ, ಮಾಡಬೇಕು.
ಬರೀ ಬರೀ ಸ್ಟಾರ್ ಬಕ್ಸು ಮತ್ತೆ ರಂಬಲ್ ಟಂಬಲ್ ಅಂತ
ಮೂವಿಗೆ ಓಕೆ, ಮೂವಿಗೆ ಪಿ we are ಇದೆ, ನಮಗೆ ಹತ್ರನೂ ಆಗುತ್ತೆ, ತುಂಬ ಚೆನ್ನಾಗಿದೆ. ಮೂವಿಗೆ ನಾವು ಜೈಲರ್ಗೂ ಇಲ್ಲಿಗೆ ಬಂದಿದ್ದು, ನಾವು ಫಸ್ಟು ಹಳೆ ಮನೆಯಿಂದ ಬಂದಿದ್ದು ಇಲ್ಲಿಗೆನೆ, ದೂ ಅಷ್ಟು ದೂರ, ಬಟ್ ಇಲ್ಲಿಗೆ ನಮಗೆ ಹತ್ರ ಆಗುತ್ತೆ. ಸೊ ಹಂಗಾಗಿ ಈ ಮಾಲ್ ಬೆಟರು. ಗೋಪಾಲನ್ ಮಾಲಲ್ಲಿ ನಮ್ಮ ಮನೆಯವ್ರಿಗೆ ಸರಿಯಾಗಿ ಸೌಂಡ್ ಕೇಳಲ್ಲ, ಸೌಂಡ್ ಎಫೆಕ್ಟ್ ಇಲ್ಲ ಅಂತಿರ್ತಾರೆ ಅಲ್ಲ, ಹಂಗಾಗಿ ಅಲ್ಲಿಗೆ ಹೋಗಲ್ಲ ಜಾಸ್ತಿ, ಬೇರೆ ಕಡೆ ಹೋಗ್ತಿದ್ವಿ ನಾವು. ಈಗ ಇಲ್ಲಾಗಿರೋದ್ರಿಂದ ಇದು ಬೆಸ್ಟು ನಮ್ಗೆ ಆಪ್ಷನ್, ಹತ್ರನೂ ಇದೆ, ಚೆನ್ನಾಗಿದೆ ಇಲ್ಲಿಗೆ ಬರೋಕ್ಕೆ. ಮಾಲಲ್ಲಿ ಇನ್ನೂ ಶಾಪ್ಸ್ ಓಪನ್ ಆದರೆ ಚೆನ್ನಾಗಿರುತ್ತೆ, ಅಷ್ಟೊಂದು ಜನ ಇಲ್ಲ. ಮೂವಿಗೆ ಮಾತ್ರ ಜನ ಬರ್ತಾರಲ್ಲಿ, ಬೇರೆ ಶಾಪಿಂಗಿಗೆಲ್ಲ ಅಷ್ಟೊಂದು ಬರಲ್ಲ ಅಂತ ಅನ್ಕೊಂತೀನಿ.
ಒಂದು ಅರ್ಧ ಥಿಯೇಟ್ರ್.
ಅದೇನಕ್ಕಿರ್ಲಿಲ್ಲ ಗೊತ್ತಾ, ಆರು ಗಂಟೆ ಶೋಗೂ ಒಂದು ಒಂದ್ಸಲ ಇಟ್ಟಿದಾರಲ್ಲಿ, ಮತ್ತೆ ಏಳು ಗಂಟೆ ಶೋಗೆ ಇಟ್ಟಿದ್ದಾರೆ. ಒನ್ ಅವರ್ ಗ್ಯಾಪ್ಗೆ ಅದಕ್ಕೆ ಅಷ್ಟೊಂದು ಜನ ಇಲ್ಲ ಅಷ್ಟೇ. ಬ ಇಲ್ಲ ಬರೀ ಒಂದೇ ಶೋ ಆಗಿದ್ದಿದ್ರೆ ಫುಲ್ ಆಗಿರೋದು.
ಅದು ಫುಲ್ ಇತ್ತು, ಆರು ಗಂಟೆಗೆ ಫುಲ್ ಇತ್ತು.
ಹ್ಞೂ
ಮಾಡು.
ಬೇಡ, ಇಲ್ಲೇ ಮಾಡ್ತೀನಿ. ಏನು ಇವಾಗ ನಿನಗೆ? ನಾನು ನೋಡಿ ಗೈಸ್, ನಾನು ಮನೆಗೆ ಹೋಗೇ ವಿಡಿಯೋ ಎಂಡ್ ಮಾಡ್ಬೇಕಂತ ನನ್ನ ಮಗಳಿಗೆ.
ಎಲ್ಲ ಒಂದೇ ಕಡೆ
ಇಲ್ಲ, ನಾನು ಕಾರಲ್ಲಿ ಕುತ್ಕೊಂಡೆ ವಿಡಿಯೋ ಎಂಡ್ ಮಾಡೋದು. ಏನೀಗ ಏನು ಮಾಡ್ತೀಯ?
ಏನೋ ನನಗೆ.
ಹ್ಞೂ ಸೊ ಇವತ್ತೇನು ಇರಲಿಲ್ಲ ಗೈಸ್, ಇವತ್ತು ಫುಲ್ ಡೇ ಬೆಳಗ್ಗೆಯಿಂದ ಫ್ರೀ ಇದ್ವಿ. ಈವ್ನಿಂಗು ತುಂಬ ದಿನ ಆಗಿತ್ತಲ್ಲ ಪಿಕ್ಚರ್ಗೆ ಹೋಗಿ ಹೋಗ್ಬಿಟ್ಟು ಬರೋಣ ಅಂದರು. ಸೊ ಹೋಗಿ ನೋಡ್ಕೊಂಡು ಈಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಿನ ದಿನ ಇದಾಗಿತ್ತು, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು. ನೋಡ್ಕೊಳ್ಳಿ, ಸ್ಕ್ಯಾನ್ ಮಾಡ್ಕೊಳ್ಳಿ.
ಫ್ರೀಯಾಗಿ ಕೊಟ್ಟರು ಬೇಡ.
<laughs> ಬಾಯ್.